ದೆಹಲಿ ಜನರಿಗೆ ಮೋಸ ಮಾಡ್ತಾ ಇರುವಂಥ BJP. ವಾಯು ಮಾಲಿನ್ಯ ನಿಯಂತ್ರಣ ಮಾಡ್ತೀವಿ ಅಂತ ಮಂಕುಬೂದಿ ಎರಚುತ್ತಿದ್ದಾರೆ. ರಾಷ್ಟ್ರ ರಾಜಧಾನಿಯನ್ನ ಉಸಿರಾಡೋಕೆ ಯೋಗ್ಯವಾಗುವಂತೆ ಮಾಡೋದಾಗಿ ಭರವಸೆಯನ್ನೂ ಕೊಟ್ಟಿದ್ರು. ಆದ್ರೆ ಇದೇನು? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿಯಂ ಪವಿತ್ರ. ರಾಷ್ಟ್ರ ರಾಜಧಾನಿ ದೆಲ್ಲಿಯನ್ನ ಇನ್ನಿಲ್ಲದಂತೆ ಕಾಡ್ತಾ ಇರೋದು ವಾಯು ಮಾಲಿನ್ಯ ಅನ್ನೋದು ವಿಶ್ವಕ್ಕೆ ತಿಳಿದಿರುವಂಥ ವಿಚಾರ. ಭಾರತದಲ್ಲಿ ಅತಿ ಹೆಚ್ಚು ಮಾಲಿನ್ಯಕ್ಕೆ ಒಳಗಾಗಿರುವಂತಹ ನಗರಗಳಲ್ಲಿ 2ನೇ ಸ್ಥಾನದಲ್ಲಿರುವಂತಹ ದಿಲ್ಲಿಯ ಮಾಲಿನ್ಯ ನಿಯಂತ್ರಣವೇ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಅದರಲ್ಲೂ ದೆಹಲಿಯ ನಿವಾಸಿಗಳು ದೀಪಾವಳಿ ಆಚರಣೆ ನಂತರ ಹೆಚ್ಚಿದಂತಹ ವಾಯು ಮಾಲಿನ್ಯದಿಂದ ಉಸಿರಾಟದ ತೊಂದರೆ ಮತ್ತು ಕಣ್ಣಿನ ಕಿರಿಕಿರಿಯನ್ನ ಅನುಭವಿಸ್ತಿರೋದಾಗಿ ವರದಿಗಳು ಆಗ್ತಾ ಇದೆ. ಕೆಲ ದಿನಗಳ ಹಿಂದೆ ದೆಹಲಿಯ ವಾಯು ಗುಣಮಟ್ಟ ಸುಧಾರಿಸ್ತಾ ಇದೆ ಅಂತ BJP ಸಂಸದ ಮನೋಜ್ ತಿವಾರಿ ಹೇಳ್ಕೊಂಡಿದ್ರು. ಕಟ್ಟುನಿಟ್ಟಿನ ನಿಯಂತ್ರಣ ಕ್ರಮಗಳು ಮತ್ತು ತಾಂತ್ರಿಕ ಹಸ್ತಕ್ಷೇಪಗಳ ಮೂಲಕ ಮುಂದಿನ 2.5 ವರ್ಷಗಳಲ್ಲಿ ರಾಷ್ಟ್ರ ರಾಜಧಾನಿಯನ್ನು ಉಸಿರಾಡೋಕೆ ಯೋಗ್ಯವಾಗುವಂತೆ ಮಾಡೋದಾಗಿ ಭರವಸೆಯನ್ನೂ ಕೊಟ್ಟಿದ್ರು. ಸೊ ವಾಯು ಮಾಲಿನ್ಯವನ್ನ ತುಂಬಾನೇ ಸೀರಿಯಸ್ ಆಗಿ ತೆಗೆದುಕೊಂಡಿರುವಂತಹ BJP ಸರ್ಕಾರ ದೆಹಲಿಯಲ್ಲಿ ಮಾಲಿನ್ಯ ಮೇಲ್ವಿಚಾರಣಾ ಕೇಂದ್ರ ಇರುವಲ್ಲಿ ಹಗಲು ರಾತ್ರಿ ಅಂತ ಹೇಳ್ದೇನೆ ನೀರನ್ನ ಸಿಂಪಡಿಸ್ತಾ ಇರುವಂತಹ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಆಪ್ ದೆಹಲಿ ಅಧ್ಯಕ್ಷ ಸೌರಭ್ ಭಾರದ್ವಾಜ್ ಅವರು BJP ನಿಯಂತ್ರಿತ ಮುನ್ಸಿಪಲ್ ಕಾರ್ಪೊರೇಷನ್ ಆಫ್ ದೆಹಲಿಯನ್ನ ಟೀಕಿಸಿದ್ದಾರೆ. ಇವರು ಬಿಡುಗಡೆ ಮಾಡಿರುವಂತಹ ಒಂದು ವಿಡಿಯೋದಲ್ಲಿ ISBT ನಿಲ್ದಾಣದ ಬಳಿಯ ಮಾಲಿನ್ಯ ಮೇಲ್ವಿಚಾರಣಾ ಕೇಂದ್ರದ ಸುತ್ತಲೂ MCD ಟ್ಯಾಂಕರ್ಗಳು ಹಗಲು ರಾತ್ರಿ ನೀರನ್ನ ಸಿಂಪಡಿಸ್ತಾ ಇರೋದನ್ನ ತೋರಿಸಲಾಗಿದೆ. ಇದು ಮಾಲಿನ್ಯ ನಿಯಂತ್ರಣ ಅಲ್ಲ, ದತ್ತಾಂಶ ನಿರ್ವಹಣೆ ಅಂತ ಇವರು ಬಣ್ಣಿಸಿದ್ದಾರೆ. ಈ ವಿಡಿಯೋದಲ್ಲಿ ಟ್ಯಾಂಕರ್ಗಳು 30 ಮೀಟರ್ ವೃತ್ತದಲ್ಲಿ ತಿರುಗುತ್ತಾ ನೀರನ್ನ ಸಿಂಪಡಿಸ್ತಾ ಇರೋದು ಕಾಣಿಸುತ್ತೆ. ಸೊ ಇದರಿಂದ ಸೆನ್ಸರ್ಗಳಲ್ಲಿ AQI reading ಕಡಿಮೆ ಆಗತ್ತೆ ಅಂತ ಆರೋಪ ಮಾಡಲಾಗಿದೆ. ಸೊ ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು BJP ಸರ್ಕಾರ ಜನರಿಗೆ ಮಂಕುಬೂದಿ ಹಾಕ್ತಾ ಇದೆ ಅನ್ನೋ ಆರೋಪಕ್ಕೆ ಪುಷ್ಟಿ ಕೊಟ್ಟಂತೆ ಇದೆ. ಸೊ ಕೆಲ ದಿನಗಳ ಹಿಂದೆ ಆಪ್ ಪಕ್ಷದ ದೆಹಲಿ ಸಂಚಾಲಕ ಸೌರಭ್ ಭಾರದ್ವಾಜ್ ಅವರು ದೆಹಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಮತ್ತು ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕೆಲವು ಕೇಂದ್ರಗಳಲ್ಲಿ live ಡೇಟಾ ಲಭ್ಯ ಇರಲಿಲ್ಲ ಅಂತ ಹೇಳಿದ್ರು. ಪರಿಸರ ಸಚಿವರು ಈ ಬಗ್ಗೆ ನೇರ ಉತ್ತರ ನೀಡಿಲ್ಲ ಅಂತ ತಿಳಿಸಿದ್ರು. ಸರ್ಕಾರದ ಡೇಟಾ ಮತ್ತು ಹಲವು ಜನರ ಮೊಬೈಲ್ಗಳಲ್ಲಿ ಲಭ್ಯ ಇದ್ದಂತ ಡೇಟಾದ ನಡುವೆ ಒಂದು ದೊಡ್ಡ ವ್ಯತ್ಯಾಸ ಇತ್ತು ಅಂತ ಭಾರದ್ವಾಜ್ ಹೇಳ್ತಾರೆ. ಸರ್ಕಾರದ AQI 400 ತೋರಿಸ್ತಾ ಇದ್ರೆ ಹಲವು ಜನರ ಮೊಬೈಲ್ಗಳಲ್ಲಿ 1700ರವರೆಗೂ ತೋರಿಸ್ತಾ ಇತ್ತು. ಈ ವ್ಯತ್ಯಾಸಕ್ಕೆ ಸರ್ಕಾರವೇ ಕಾರಣವನ್ನು ನೀಡಬೇಕು ಅಂತ ಅವರು ಒತ್ತಾಯ ಮಾಡಿದ್ರು. ಸೊ BJP ಸರ್ಕಾರ ತಪ್ಪು ದತ್ತಾಂಶವನ್ನ ನೀಡಿ ಸರ್ಕಾರವನ್ನ ಕೆಟ್ಟದಾಗಿ ಬಿಂಬಿಸಬಾರ್ದು ಅಂತ ಭಾರದ್ವಾಜ್ ಆರೋಪವನ್ನು ಮಾಡಿದ್ರು. ಸೊ ಈಗ BJP ಸರ್ಕಾರ ಮಾಲಿನ್ಯದ ಡೇಟಾದಲ್ಲೇ ಮೋಸ ಮಾಡಿ ದೆಹಲಿ ಜನರ ಕಣ್ಕಟ್ಟೋ ಪ್ರಯತ್ನವನ್ನ ಮಾಡ್ತಾ ಇದೆಯಾ? ಈ ಪ್ರಶ್ನೆ ಈಗ ಬರುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.